ಎಲ್ಲರಿಗೂ ನಮಸ್ಕಾರಗಳು ಮಗ. ಟಿ ಟ್ವೆಂಟಿಯಲ್ಲಿ ನಮ್ಮ ಟೀಮ್ ಇಂಡಿಯಾ ಇಂಗ್ಲೆಂಡ್ನ ಡಾಮಿನೇಟ್ ಮಾಡಿದ ನಂತರ ಅದು ನೆಕ್ಸ್ಟ್ ಯಾವುದು ಸೀರೀಸ್ ಸ್ಟಾರ್ಟ್ ಆಗ್ತಿದೆ ಅಂದರೆ ಅದು ಓಡಿಐ ಸೀರೀಸ್ ಅಂತಲೇ ಹೇಳ್ಬೋದು. ಇನ್ನು ನಾಳೆಯಿಂದ ಬಂದ್ಬಿಟ್ಟು ಒಂದು ಮೂವತ್ತರಿಂದ ಮ್ಯಾಚ್ ಆದರೆ ಸ್ಟಾರ್ಟ್ ಆಗುತ್ತೆ. ಹಾಗಾದ್ರೆ ಈ ಮ್ಯಾಚ್ಗೆ ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ಎಲ್ಲ ಯಾವ ಥರ ಇರ್ಬೋದು ಮತ್ತು ಕೆ ಎಲ್ ರಾಹುಲ್ಗೆ ಚಾನ್ಸ್ ಇರುತ್ತಾ ಇಲ್ವಾ, ರಿಷಬ್ ಪಂತ್ ಆಡಿಸ್ತಾರ ಮತ್ತು ಇಲ್ಲಿ ವರುಣ್ ಚಕ್ರವರ್ತಿನೂ ಕೂಡ ಇವರು ಬೂಮ್ರಾ ಅವರು ರಿಪ್ಲೇಸ್ಮೆಂಟ್ ಆಗಿ ತಗೊಂಡ್ಬಂದಿದ್ದಾರೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ವರುಣ್ ಚಕ್ರವರ್ತಿಗೆ ಅವಕಾಶ ಕೊಟ್ಟರೆ ಯಾರನ್ನೆಲ್ಲ ಹೊರಗಿಡ್ಬೋದು ಮತ್ತು ನಮ್ಮ ಟೀಮ್ ಇಂಡಿಯಾದಲ್ಲಿ ಯಾವೆಲ್ಲ ಪ್ಲೇಯರ್ಸ್ ಆಡ್ಬೋದು ಅಂತ ತಿಳ್ಕೊಂಬರೋಣ ಬನ್ನಿ. ಹಾಗೆ ನಾಗ್ಪುರ್ನ ವಿದರ್ಭ ಸ್ಟೇಡಿಯಂ ಪಿಚ್ ರಿಪೋರ್ಟ್ ಕೂಡ ತಿಳ್ಕೊಂಬರೋಣ. ಮತ್ತು ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ರೆಡಿ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಎಲ್ಲರೂ ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ನಿಮಗೆಲ್ಲ ಗೊತ್ತಿರ್ಬೋದು, ವಿದರ್ಭ ಸ್ಟೇಡಿಯಂ ಪಿಚ್ ರಿಪೋರ್ಟ್ ಬಂದ್ಬಿಟ್ಟು ನಿಮಗೆಲ್ಲ ಗೊತ್ತಿರ್ಬೋದು, ಇದು ಡೇ ನೈಟ್ ಮ್ಯಾಚ್ ಆಗಿರೋ ಕಾರಣದಿಂದಾಗಿ ಎಲ್ಲ ಎರಡು ಟೀಮ್ ಕೂಡ ನೂರು ಓವರ್ಸ್ ಮ್ಯಾಚ್ ಆಡ್ಬೇಕಂತ ಹೇಳ್ಬೋದು. ಒಂದು ತಂಡ ಬಂದ್ಬಿಟ್ಟು ಐವತ್ತು ಓವರ್ ಆಡಿದ್ರೆ ಇನ್ನೊಂದು ತಂಡ ಕೂಡ ಐವತ್ತು ಓವರ್ ಆಡಬೇಕು. ಆ ಕಾರಣದಿಂದಾಗಿ ಇದು ಡೇ ನೈಟ್ ನಡೆಯುವ ಮ್ಯಾಚ್ ಆಗಿರೋ ಕಾರಣದಿಂದಾಗಿ ಸ್ವಲ್ಪ ಇಲ್ಲಿ ಬಾಲರ್ಸ್ಗೆ ಹೆಲ್ಪ್ಸ್ ಇರುತ್ತಾ ಇಲ್ವಾ ಅಂತ ನೋಡೋದಾದ್ರೆ ಆಲ್ಮೋಸ್ಟ್ ಆಲ್ ಆಗಿ ವಿದರ್ಭ ಸ್ಟೇಡಿಯಂ ಅಲ್ಲಿ ಬಂದ್ಬಿಟ್ಟು ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಒಳ್ಳೆ ರೆಕಾರ್ಡ್ಸ್ ಆದ್ರೆ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಒಂದೇನಂತಂದ್ರೆ ವಿರಾಟ್ ಕೊಹ್ಲಿ ಕೂಡ ಆಲ್ಮೋಸ್ಟ್ ಆಲ್ ಆಗಿ ಐದು ಮ್ಯಾಚ್ ಅಲ್ಲಿ ಮುನ್ನೂರ ಮೂವತ್ತೆರಡು ರನ್ ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ವಿದರ್ಭ ಸ್ಟೇಡಿಯಂ ಅಂತಂದ್ರೆ ವಿರಾಟ್ ಕೊಹ್ಲಿಗೆ ಏಳು ಮಾಡಿಸಿದಂತ ಸ್ಟೇಡಿಯಂ ಅಂತ ಹೇಳ್ಬೋದು. ಒಂದು ವೇಳೆ ಈ ಸ್ಟೇಡಿಯಂನಲ್ಲಿ ವಿರಾಟ್ ಕೊಹ್ಲಿ ಏನಾದರೂ ಸೆಟ್ ಆದ್ರೆ ಪಕ್ಕ ಒಂದು ಸೆಂಚುರಿ ಬರೋ ಚಾನ್ಸಸ್ ಆದ್ರೆ ಇದೆ ಅಂತ ಹೇಳ್ಬೋದು. ಇನ್ನು ಇಲ್ಲಿ ಈ ಸ್ಟೇಡಿಯಂ ಅಲ್ಲಿ ಬಂದ್ಬಿಟ್ಟು ಟಾಸ್ ಟಾಸ್ ಗೆದ್ದವರು ಯಾವ ಬ್ಯಾಟಿಂಗ್ ಚೂಸ್ ಮಾಡ್ಬೋದಾ, ಬೌಲಿಂಗ್ ಚೂಸ್ ಮಾಡಬೋದಾ ಅಂತ ನೋಡೋದಾದ್ರೆ ಆಲ್ಮೋಸ್ಟ್ ಆಲ್ ಆಗಿ ಇಲ್ಲಿ ಬಂದ್ಬಿಟ್ಟು ಹನ್ನೊಂದು ಮ್ಯಾಚಸ್ ನೋಡೋದಾದ್ರೆ ಲಾಸ್ಟ್ ಹನ್ನೊಂದು ಮ್ಯಾಚಸ್ ಬಂದ್ಬಿಟ್ಟು ಲಾಸ್ಟ್ ಹನ್ನೊಂದು ಮ್ಯಾಚಸ್ಗೆ ಬಂದ್ಬಿಟ್ಟು ಎಂಟು ಮ್ಯಾಚಸ್ ಬಂದ್ಬಿಟ್ಟು ಸೆಕೆಂಡ್ ಬ್ಯಾಟಿಂಗ್ ಯಾರು ಆಡಿದ್ದಾರೆ ಅವರಾದ್ರೆ ಗೆದ್ದಿದ್ದಾರೆ. ಇನ್ನು ಮೂರು ಮ್ಯಾಚಸ್ ಬಂದ್ಬಿಟ್ಟು ಫಸ್ಟ್ ಬ್ಯಾಟಿಂಗ್ ಯಾರು ಆಡಿದ್ದಾರೆ ಅವ್ರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ಆ ಕಾರಣದಿಂದಾಗಿ ಸೆಕೆಂಡ್ ಬ್ಯಾಟಿಂಗ್ ಯಾರು ತಗೊಂತಾರೆ ಅವರಿಗೆ ಸ್ವಲ್ಪ ಅಡ್ವಾಂಟೇಜ್ ಆಗಿ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ಟಾಸ್ ಡಿಪ್ ಮ್ಯಾಟ್ರ್ ಆಗುತ್ತಾ ಅಂತ ನೋಡೋದಾಯ್ತು ಅಂತಂದ್ರೆ ಆಲ್ಮೋಸ್ಟ್ ಆಲ್ ಆಗಿ ಫಿಫ್ಟಿ ಓವರ್ಸ್ ಮ್ಯಾಚಸ್ ಮತ್ತು ಓ ಡಿ ಐ ಸೀರೀಸ್ ಎಲ್ಲ ನೋಡ್ತಾ ಇತ್ತು ಅಂತಂದ್ರೆ ಟಾಸ್ ಏನು ಅಷ್ಟೊಂದು ಮ್ಯಾಟ್ರ್ ಆಗಲ್ಲ ಅಂತಲೇ ಹೇಳ್ಬೋದು. ಆದರೆ ಈ ಗ್ರೌಂಡ್ನಲ್ಲಿ ಮಾತ್ರ ಟಾಸ್ ಮ್ಯಾಟ್ರ್ ಆಗುತ್ತೆ. ಯಾಕಂತಂದ್ರೆ ಸೆಕೆಂಡ್ ಬ್ಯಾಟಿಂಗ್ ಯಾರು ಆಡ್ತಾರೆ ಅವರಿಗೆ ಸ್ವಲ್ಪ ಹೆಲ್ಪ್ ಇರುತ್ತೆ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಡ್ಯೂ ಬರೋ ಚಾನ್ಸಸ್ ಆದರೆ ಇದೆ ಮತ್ತು ಈ ಗ್ರೌಂಡ್ನಲ್ಲಿ ಡ್ಯೂ ಡ್ಯೂ ಎಲ್ಲ ಬರೋ ಚಾನ್ಸಸ್ ಇರೋ ಕಾರಣದಿಂದಾಗಿ ಎಲ್ಲ ಸೆಕೆಂಡ್ ಬ್ಯಾಟಿಂಗ್ ಯಾರು ಆಡ್ತಾರೆ ಅವರಿಗೆ ಸ್ವಲ್ಪ ಗೊತ್ತಾಗುತ್ತೆ ಅಂತ ಹೇಳ್ಬೋದು. ಈ ಥರ ಇಲ್ಲಿ ಕಂಡೀಷನ್ ಈ ಥರ ವರ್ಕ್ ಆಗ್ತಿದೆ ಮತ್ತು ಇವರು ಬ್ಯಾಟರ್ಸ್ಗೆ ಹೆಲ್ಪ್ ಆಗುತ್ತಾ ಬೌಲರ್ಸ್ಗೆ ಹೆಲ್ಪ್ ಆಗುತ್ತಾ ಅಂತಲೂ ಕೂಡ ಸ್ವಲ್ಪ ಎಲ್ಲ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು ಸೆಕೆಂಡ್ ಬ್ಯಾಟಿಂಗ್ ಆಡೋರಿಗೆ. ಇನ್ನು ಇನ್ನೊಂದೇನಪ್ಪ ಅಂತಂದರೆ ಸ್ಪಿನ್ನರ್ಸ್ಗೆ ಪೇಸರ್ಸ್ಗೆ ಹೆಲ್ಪ್ ಆಗುತ್ತಾ ಇಲ್ವಾ ಅಂತ ನೋಡೋದಾಯ್ತು ಅಂತಂದರೆ ಸ್ಟಾರ್ಟಿಂಗಲ್ಲಿ ಹತ್ತು ಹದಿನೈದು ಓವರ್ ಬಂದ್ಬಿಟ್ಟು ಪೇಸರ್ಸ್ಗೆ ಹೆಲ್ಪ್ ಇರುತ್ತೆ ಅಂತಲೇ ಹೇಳ್ಬೋದು. ಸಖತ್ತಾಗಿ ಸ್ಪಿನ್ ಕೂಡ ಸ್ಪಿಂಗ್ ಕೂಡ ಆಗುತ್ತೆ ಮತ್ತು ಆ ಕಾರಣದಿಂದಾಗಿ ಹತ್ತು ಹದಿನೈದು ಓವರ್ ಬಂದ್ಬಿಟ್ಟು ಪೇಸರ್ಸ್ಗಾದ್ರೆ ಹೆಲ್ಪ್ ಆದ್ರೆ ಇರುತ್ತೆ. ಒಂದು ವೇಳೆ ಹತ್ತು ಹದಿನೈದು ಓವರ್ ಏನಾದರೂ ಬ್ಯಾಟ್ಸ್ಮನ್ ಯಾರಾದರೂ ಸೆಟ್ ಆದವ್ರು ನಿಂತರು ಅಂತಂದ್ರೆ ಪಕ್ಕ ಸೆಂಚುರಿ ಬರೋದಂತೂ ಪಕ್ಕ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಇಲ್ಲಿ ಯಾರು ಟೆಕ್ನಿಕ್ ಇಂದ ಬ್ಯಾಟಿಂಗ್ ಮಾಡ್ತಾರೆ ಅವರಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಆದ್ರೆ ಇರುತ್ತೆ ಅಂತ ಹೇಳ್ಬೋದು. ಎಸ್ಪೆಷಲಿ ಇಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅಂತ ಬ್ಯಾಟ್ಸ್ಮನ್ ಏನಾದರೂ ಸೆಟ್ ಆದ್ರೆ ಪಕ್ಕ ಸೆಂಚುರಿ ಇಳಿಸೋದಂತೂ ಪಕ್ಕ ಅಂತಾನೆ ಹೇಳ್ಬೋದು. ಇನ್ನು ಈ ಪಿಚ್ ರಿಪೋರ್ಟ್ ಎಲ್ಲ ನೋಡ್ತು ಅಂತಂದ್ರೆ ಎಲ್ಲ ಬಾಲರ್ಸ್ಗೂ ಕೂಡ ಹೆಲ್ಪ್ ಇದೆ ಅಂತ ಹೇಳ್ಬೋದು ಸ್ಟಾರ್ಟಿಂಗ್ ಅಲ್ಲಿ ಹತ್ತು ಹದಿನೈದು ಓವರ್. ಆನಂತರ ಸ್ಪಿನ್ನರ್ಸ್ಗೆ ಮೂವತ್ತರಿಂದ ನಲವತ್ತು ಓವರ್ ಗಂಟನು ಸ್ಪಿನ್ನರ್ಸ್ಗೆ ಹೆಲ್ಪ್ ಸಿಗೋ ಚಾನ್ಸಸ್ ಆದ್ರೆ ಇದೆ ಅಂತ ಹೇಳ್ಬೋದು. ಇನ್ನೊಂದೇನಂತಂದ್ರೆ ಇಪ್ಪತ್ತೈದರಿಂದ ಮೂವತ್ತೈದು ಓವರ್ ಸ್ಟಾರ್ಟಿಂಗ್ ಅಲ್ಲಿ ಬಂದ್ಬಿಟ್ಟು ಸ್ಟಾರ್ಟ್ ಆದ ನಂತರ ಬೌಲರ್ಸ್ಗೆ ರಿವರ್ಸ್ ಸ್ವಿಂಗ್ ಆಗೋ ಚಾನ್ಸಸ್ ಆದ್ರೆ ಇದೆ. ಆ ಕಾರಣದಿಂದಾಗಿ ಇಲ್ಲಿ ಪೇಸರ್ಸ್ನ ಯಾವತ್ತಿದ್ರು ಇವರು ಸ್ಟಾರ್ಟಿಂಗ್ ಅಲ್ಲಿ ಆಡ್ಸೋದು ಒಳ್ಳೇದಂತಾನೆ ಹೇಳ್ಬೋದು. ಇನ್ನು ನಮ್ಮ ಟೀಮ್ ಇಂಡಿಯಾದಲ್ಲಿ ಬಂತು ಅಂತಂದ್ರೆ ಸ್ಪಿನ್ನರ್ಸ್ ಅಂತೂ ಸಿಕ್ಕಾಪಟ್ಟೆ ಸ್ಪಿನ್ನರ್ಸ್ ಮತ್ತು ಎಕ್ಸ್ಪೀರಿಯನ್ಸ್ ಸ್ಪಿನ್ನರ್ ಇದ್ದಾರೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಬಂದ್ಬಿಟ್ಟು ಮತ್ತೆ ಓ ಡಿ ಐನಲ್ಲಿ ಬಂದ್ಬಿಟ್ಟು ಇದೀಗ ಕುಲ್ದೀಪ್ ಯಾದವ್ ಕೂಡ ಆಡ್ತಾ ಇದ್ದಾರೆ. ಟಿ ಟ್ವೆಂಟಿ ಐನಲ್ಲಿ ಬಂದ್ಬಿಟ್ಟು ಕುಲ್ದೀಪ್ ಯಾದವ್ ಆಡಿರಲ್ಲ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಕುಲ್ದೀಪ್ ಯಾದವ್ ಕೂಡ ಆಡ್ ಆಗಿರೋ ಕಾರಣದಿಂದಾಗಿ ನಮ್ಮ ಟೀಮ್ ಇಂಡಿಯಾ ಸ್ಪಿನ್ ಸ್ಪಿನ್ನಿಂಗ್ ಅಟ್ಯಾಕಲ್ಲಿ ಸಿಕ್ಕ ಸಿಕ್ಕಾಪಟ್ಟೆ ಆದರೆ ಸ್ಟ್ರಾಂಗ್ ಆಗಿದೆ. ಆ, ಈ ಎಲ್ಲ ಪಿಚ್ ಎಲ್ಲ ನೋಡ್ತಾ ಇತ್ತು ಅಂತಂದ್ರೆ ಫಸ್ಟ್ ಇನ್ನಿಂಗ್ಸ್ ಆವ್ರೇಜ್ ಸ್ಕೋರ್ ಬಂದ್ಬಿಟ್ಟು ಎರಡು ನೂರ ಅರವತ್ತಾದ್ರೆ ಇದೆ. ಸೆಕೆಂಡ್ ಬ್ಯಾಟಿಂಗ್ ಇನ್ನಿಂಗ್ ಸ್ಕೋರ್ ಬಂದ್ಬಿಟ್ಟು ಎರಡು ನೂರ ಮೂವತ್ತ್ಮೂರು ಇದೆ ಅಂತ ಹೇಳ್ಬೋದು. ಟೋಟಲ್ ಆಗಿ ಇಲ್ಲಿ ಹೈಯೆಸ್ಟ್ ಸ್ಕೋರ್ ಬಂದ್ಬಿಟ್ಟು ನೂರ ಮುನ್ನೂರ ನಲವತ್ನಾಲ್ಕಾದ್ರೆ ಇದೆ. ಒಂದೇನಪ್ಪ ಅಂತಂದ್ರೆ ಬ್ಯಾಟ್ಸ್ಮನ್ ಬ್ಯಾಟ್ಸ್ಮನ್ ಯಾವ ತಂಡದಲ್ಲಾದರೂ ಸೆಟಲ್ ಆಯಿತು ಅಂತಂದ್ರೆ ಪಕ್ಕ ಮುನ್ನೂರ ಮುನ್ನೂರ ಮೂವತ್ತು ಮುನ್ನೂರ ನಲವತ್ತು ಕ್ರಾಸ್ ಆಗೋದಂತೂ ಪಕ್ಕ ಅಂತಾನೆ ಹೇಳ್ಬೋದು. ಇನ್ನು ಈ ಸ್ಟೇಡಿಯಂನಲ್ಲಿ ಬಂದ್ಬಿಟ್ಟು ಹೇಳಿದ್ನಲ್ಲ, ಅದೇ ಪಿಚ್ ಬಂದ್ಬಿಟ್ಟು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲಿ ಒಂದು ಹತ್ತು ಹದಿನೈದು ಓವರ್ ಬಂದ್ಬಿಟ್ಟು ಪೇಸರ್ಸ್ಗೆ ಹತ್ರ ಹೆಲ್ಪ್ ಆಗುತ್ತೆ. ಆ ಕಾರಣದಿಂದಾಗಿ ಈ ಪಿಚ್ ರಿಪೋರ್ಟ್ ನೋಡೋದಾಯ್ತು ಅಂತಂದ್ರೆ ಎಲ್ಲ ಬ್ಯಾಟರ್ಗೂ ಹೆಲ್ಪ್ ಆಗುತ್ತೆ, ಪೇಸರ್ಸ್ಗೂ ಹೆಲ್ಪ್ ಆಗುತ್ತೆ. ಒನ್ ಟೈಮಲ್ಲಿ ಬಂದ್ಬಿಟ್ಟು ಸ್ಪಿನ್ನರ್ಸು ಕೂಡ ಇಲ್ಲಿ ಆ, ಚೆನ್ನಾಗಿ ಸ್ಪಿನ್ ಆಗುತ್ತೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ಎಲ್ಲ ಐವತ್ತು ಓವರ್ ಮ್ಯಾಚ್ ಅಂತ ಬಂತು ಅಂತಂದ್ರೆ ಎಲ್ಲರಿಗೂ ಕೂಡ ಆ, ಒಂದೇ ತರ ಇರ್ಬೇಕಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ವಿದರ್ಭ ಸ್ಟೇಡಿಯಂ ಬಂದ್ಬಿಟ್ಟು ಸಖತ್ತಾಗಿದೆ ಅಂತಾನೆ ಹೇಳ್ಬೋದು. ಒಂದೇನಂತಂದ್ರೆ ಇಲ್ಲಿ ಯಾವ್ದಾದ್ರು ಬ್ಯಾಟ್ಸ್ಮನ್ ಏನಾದ್ರು ಸೆಟ್ ಆದ್ರೆ ಪಕ್ಕ ಮುನ್ನೂರ ನಲ್ವತ್ತು ಮುನ್ನೂರ ಐವತ್ತು ಸ್ಕೋರ್ ಬರೋ ಚಾನ್ಸಸ್ ಆದ್ರೆ ಇದೆ. ಇನ್ನು ನಮ್ಮ ಟೀಮ್ ಇಂಡಿಯಾದ ಪ್ಲೇಯಿಂಗ್ ಲೆವೆನ್ ನೋಡೋದಾಯ್ತು ಅಂತಂದ್ರೆ ಶುಭ್ಮನ್ ಗಿಲ್, ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಹಾರ್ದಿಕ್ ಪಾಂಡ್ಯ, ಶ್ರೇಯಸ್ ಅಯ್ಯರ್ ಈ ಐದು ಜನ ಬಂದ್ಬಿಟ್ಟು ಬ್ಯಾಟಿಂಗ್ ಅಲ್ಲಿ ಬಂದ್ಬಿಟ್ಟು ಇದ್ದೇ ಇರ್ತಾರೆ ಅಂತಾನೆ ಹೇಳ್ಬೋದು. ಆನಂತರ ಬಂದ್ಬಿಟ್ಟು ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಶಮಿ, ಕುಲ್ದೀಪ್ ಯಾದವ್ ಈ ಮೂರು ಜನ ಕೂಡ ಇದ್ದೇ ಇರ್ತಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇವ್ರ ಮೇಲೆ ಬಹಳಷ್ಟು ಡಿಪೆಂಡ್ ಆಗಿದೆ. ಚಾಂಪಿಯನ್ಸ್ ಟ್ರೋಫಿ ಮೇಲೆ ಕೂಡ, ಚಾಂಪಿಯನ್ಸ್ ಟ್ರೋಫಿಯಲ್ಲಿ ನಮ್ಮ ಟೀಮ್ ಇಂಡಿಯಾ ಇವ್ರ ಮೇಲೆ ಕೂಡ ಡಿಪೆಂಡ್ ಆಗಿದೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ಈ ಎಂಟು ಜನ ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟೇಜ್ ಆಗಿ ಸ್ಕ್ವಾಡ್ ಅಲ್ಲಿ ಆದ್ರೆ ಇರ್ತಾರೆ. ಇನ್ನು ಮೂರು ಸ್ಲಾಟ್ ಆದ್ರೆ ಬಾಕಿ ಇವೆ ಅಂತ ಹೇಳ್ಬೋದು. ಅದು ಒಂದು ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟ್ ಮತ್ತು ಸ್ಪಿನ್ನಿಂಗ್ ಆಲ್ರೌಂಡರ್ ಡಿಪಾರ್ಟ್ಮೆಂಟ್ ಮತ್ತು ಇನ್ನೊಂದು ವಿಕೆಟ್ ಕೀಪರ್. ವಿಕೆಟ್ ಕೀಪರ್ಗೆ ಬಂದ್ಬಿಟ್ಟು ಪೈಪೋಟಿ ನಡೆಸ್ತಾ ಇರೋದು ರಿಷಬ್ ಪಂತ್, ಕೆ ಎಲ್ ರಾಹುಲ್. ಇವರಿಬ್ಬರಲ್ಲಿ ಯಾರು ಆಡ್ತಾರೆ ಅಂತ ಎಲ್ಲರಿಗೂ ಗೊಂದಲ ಇದೆ ಅಂತ ಹೇಳ್ಬೋದು. ಎಸ್ಪೆಷಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಟಿ ಟ್ವೆಂಟಿ ಮತ್ತು ಟೆಸ್ಟ್ ಫಾರ್ಮೆಟ್ ಅಂತ ಬಂತು ಅಂತಂದಾಗ ಮುಂದೆ ಇರೋದು ಅದು ರಿಷಬ್ ಪಂತ್. ಒ ಡಿ I format ಅಂತ ಬಂತು ಅಂತಂದ್ರೆ ಅದರಲ್ಲಿ ಮುಂದೆ ಇರೋದು ಬಂದ್ಬಿಟ್ಟು ಕೆ ಎಲ್ ರಾಹುಲ್ ಅಂತ ಹೇಳ್ಬೋದು. ಇನ್ನೊಂದು ಮಾತೇ ಇಲ್ಲ ಅಂತ ಹೇಳ್ಬೋದು. ಆ ಥರ ಮುಂದೆ ಇದ್ದಾರೆ ಕೆ ಎಲ್ ರಾಹುಲ್ ಮತ್ತು ಕೆ ಎಲ್ ರಾಹುಲ್ ಮತ್ತು ರಿಷಬ್ ಪಂತ್ ಸ್ಟಾರ್ಸ್ ಎಲ್ಲ ನೋಡೋದಾಯ್ತು ಅಂತಂದ್ರೆ, ಕಂಪೇರ್ ಮಾಡಿ ನೋಡೋದಾಯ್ತು ಅಂತಂದ್ರೆ ಯಾವಾಗಲೂ ಮುಂದೆ ಇರ್ತಾರೆ ಕೆ ಎಲ್ ರಾಹುಲ್. ಆ ಕಾರಣದಿಂದಾಗಿ ಕೆ ಎಲ್ ರಾಹುಲ್ ಅವರು ನಾಳೆ ಆಡೋ ಚಾನ್ಸಸ್ ಆದ್ರೆ ಇದೆ ಅಂತಾನೆ ಹೇಳ್ಬೋದು. ಇನ್ನು ಇನ್ನೊಂದೇನಪ್ಪ ಅಂತಂದ್ರೆ ಇನ್ನು ನಾಲ್ಕು ಜನ ಇದ್ದಾರೆ ಮತ್ತು ಆ ನಾಲ್ಕು ಜನರಲ್ಲಿ ಬಂದ್ಬಿಟ್ಟು ಇಬ್ಬರನ್ನ ಯಾರನ್ನ ತಗೊಂತಾರೆ ಅಂತ ಅದೇ ದೊಡ್ಡ ತಲೆನೋವಾಗಿದೆ ಅಂತ ಹೇಳ್ಬೋದು. ಎಸ್ಪೆಷಲಿ ವಾಷಿಂಗ್ಟನ್ ಸುಂದರ್, ರವೀಂದ್ರ ಜಡೇಜಾ ರವೀಂದ್ರ ಜಡೇಜಾ ಮತ್ತು ಅಕ್ಷರ್ ಪಟೇಲ್, ವರುಣ್ ಚಕ್ರವರ್ತಿ. ವರುಣ್ ಚಕ್ರವರ್ತಿ ಬಂದ್ಬಿಟ್ಟು ನಿನ್ನೆ ಸ್ಕ್ವಾಡ್ ಅಲ್ಲಿ ಆಡ್ ಆಗಿದ್ದಾರೆ, ಅದು ಬೂಮ್ರಾ ಅವರ ರೀಪ್ಲೇಸ್ ಆಗಿ. ಬೂಮ್ರಾ ಅವರು ಇನ್ನೂ ಕನ್ಫರ್ಮ್ ಆಗಿಲ್ಲ ಚಾಂಪಿಯನ್ಸ್ ಟ್ರೋಫಿ ಆಡ್ತಾರ ಇಲ್ವಾ ಅಂತ. ಇನ್ನು ವರುಣ್ ಚಕ್ರವರ್ತಿ ಅವರು ಬಂದ್ಬಿಟ್ಟು ಬೂಮ್ರಾ ಅವರ ರೀಪ್ಲೇಸ್ಮೆಂಟ್ ಆಗಿ ಓಡಿಐ ಸೀರೀಸ್ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ನಾಲ್ಕು ಜನರಲ್ಲಿ ಬಂದ್ಬಿಟ್ಟು ಎರಡು ಸ್ಲಾಟ್ ಆದ್ರೆ ಬಾಕಿ ಇವೆ. ಆ ಕಾರಣದಿಂದಾಗಿ ಈ ನಾಲ್ಕು ಜನರಲ್ಲಿ ಯಾರು ಆಡ್ತಾರೆ ಅಂತ ನೋಡೋದಾಯ್ತು ಅಂತಂದ್ರೆ ವರುಣ್ ಚಕ್ರವರ್ತಿ ಟಿ ಟ್ವೆಂಟಿಯಲ್ಲಿ ಯಾವ ತರ ಡಾಮಿನೇಟ್ ಮಾಡಿದಾರೆ ಅಂತ ನಿಮ್ಗೆಲ್ಲ ಗೊತ್ತಾಗಿದೆ. ಆಲ್ಮೋಸ್ಟ್ ಆಲ್ ಆಗಿ ವರುಣ್ ಚಕ್ರವರ್ತಿ ಬೌಲಿಂಗ್ ಆಡ್ಕೊಳ್ ಆಡಲು ಇವರು ಇಂಗ್ಲೆಂಡ್ ಬ್ಯಾಟರ್ಸ್ ಎಲ್ಲ ಎದುರಿಸ್ತ ಎದುರ್ತಾ ಇದ್ರ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ಫಸ್ಟ್ ಚಾಯ್ಸ್ ಇರ್ತಾರೆ ವರುಣ್ ಚಕ್ರವರ್ತಿ. ಇವ್ರನ್ನ ಸ್ಕ್ವಾಡ್ ಎಲ್ಲಿ ತಂದಿದ್ದಾರೆ ಅಂತಂದ್ರೆ ಆಡ್ಸಿ ಆಡಿಸ್ತಾರೆ ಅಂತಾನೆ ಹೇಳ್ಬೋದು. ವರುಣ್ ಚಕ್ರವರ್ತಿ ಬಿಡ್ತು ಅಂತಂದ್ರೆ ಮೂವರು ಬಂದ್ಬಿಟ್ಟು ಸ್ಪಿನ್ನಿಂಗ್ ಆಲ್ರೌಂಡರ್ ಆದ್ರೆ ಇದಾರೆ ಅಂತ ಹೇಳ್ಬೋದು. ಜಡೇಜಾ, ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್ ಇವ್ರ ಮೂವರಲ್ಲಿ ಯಾರನ್ನ ಆಡಿಸ್ತಾರೆ ಅಂತ ನೋಡೋದಾಯ್ತು ಅಂತಂದ್ರೆ ವಾಷಿಂಗ್ಟನ್ ಸುಂದರ್ಗೆ ಮತ್ತು ಇವ್ರು ಅಕ್ಷರ್ ಪಟೇಲ್ಗೆ ರವೀಂದ್ರ ಜಡೇಜಾಗೆ ಕಂಪೇರ್ ಮಾಡ್ತು ಅಂತಂದ್ರೆ ವಾಷಿಂಗ್ಟನ್ ಸುಂದರ್ನವರ ಡ್ರಾಪ್ ಮಾಡೋ ಚಾನ್ಸಸ್ ಆದ್ರೆ ಇದೆ. ಆ ನಂತರ ಇವರಿಬ್ರು ಉಳಿತಾರೆ ಅಂತ ಹೇಳ್ಬೋದು, ರವೀಂದ್ರ ಜಡೇಜಾ ಮತ್ತು ಅಕ್ಷರ್ ಪಟೇಲ್. ಇವರಿಬ್ಬರನ್ನ ನೋಡೋದಾಯ್ತು ಅಂತಂದ್ರೆ ಅಕ್ಷರ್ ಪಟೇಲ್ ಬಂದ್ಬಿಟ್ಟು ಟಿ ಟ್ವೆಂಟಿ ವೈಸ್ ಕ್ಯಾಪ್ಟನ್ ಆಗಿರೋ ಕಾರಣದಿಂದಾಗಿ ಇವ್ರಿಗೇನಾದರೂ ಚಾನ್ಸ್ ಕೊಡ್ತಾರ ಅಂತ ನೋಡೋದಾಯ್ತು ಅಂತಂದ್ರೆ ಫೀಲ್ಡಿಂಗ್ ಅಲ್ಲಿ ಬಂದ್ಬಿಟ್ಟು ಜಡೇಜಾ ಅವರು ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಆ ಕಾರಣದಿಂದಾಗಿ ಬ್ಯಾಟಿಂಗ್ಸ್ ಕೂಡ ಬ್ಯಾಟಿಂಗ್ ಕೂಡ ಸಖತ್ತಾಗಿ ಆಡ್ತಾರೆ ಜಡೇಜಾ. ಅಕ್ಷರ್ ಪಟೇಲು ಕೂಡ ಸಖತ್ತಾಗಿ ಆಡ್ತಾರೆ. ಆದರೆ ಫಸ್ಟ್ ಚಾಯ್ಸ್ ಅಂತ ಬಂತು ಅಂತಂದ್ರೆ ಜಡೇಜಾ ಅವರು ಆಡ್ತಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ I C C events ಎಲ್ಲ ನೋಡ್ತಾ ಬಂತು ಅಂತಂದ್ರೆ I C C events ಅಲ್ಲಿ ಯಾವ ಥರ ಸಖತ್ತಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಜಡೇಜಾ. ಆ ಕಾರಣದಿಂದಾಗಿ ಇವರಿಗೆ ಜಡೇಜಾ ಅವರಿಗೆ ಚಾನ್ಸ್ ಕೊಡ್ತಾರೆ ಮತ್ತು ಇಲ್ಲಿ ಪರ್ಫಾರ್ಮ್ ಯಾವ ಥರ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಅಂತ ಹೇಳ್ಬೋದು. ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಇವ್ರು ಆಡೋದು. ಆ ಕಾರಣದಿಂದಾಗಿ ಇವರ ಪಕ್ಕ ವರುಣ್ ಚಕ್ರವರ್ತಿ, ರವೀಂದ್ರ ಜಡೇಜಾ ಆಡೋ ಚಾನ್ಸಸ್ ಆದ್ರೆ ಇದೆ ಅಂತ ಹೇಳ್ಬೋದು. ಹರ್ಷಿತ್ ರಾಣಾ ಮತ್ತು ಜೈಸ್ವಾಲ್. ಜೈಸ್ವಾಲ್ ಅಂತೂ ನಿಮ್ಗೆಲ್ಲ ಗೊತ್ತಿರ್ಬೋದು. ಶುಭ್ಮನ್ ಗಿಲ್ ಅಥವಾ ರೋಹಿತ್ ಶರ್ಮಾ ಇವರಿಬ್ಬರಲ್ಲಿ ಯಾರಿಗಾದ್ರೂ ಇಂಜುರಿ ಆದ್ರೆ ಅವರ ರೀಪ್ಲೇಸ್ಮೆಂಟ್ ಆಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು ಜೈಸ್ವಾಲ್ ಅವರನ್ನ. ಇನ್ನು ಹರ್ಷಿತ್ ರಾಣಾ ವಿಚಾರಕ್ಕೆ ಬಂತು ಅಂತಂದ್ರೆ ಮೊಹಮ್ಮದ್ ಶಮಿ ಅಥವಾ ಅರ್ಷದೀಪ್ ಸಿಂಗ್ ಇವರಿಬ್ಬರಲ್ಲಿ ಯಾರಿಗಾದ್ರೂ ಇಂಜೂರ್ ಆಯ್ತು ಅಂತಂದ್ರೆ ಅರ್ಷದೀಪ್ ಸಿಂಗ್ ಅವರು ಆ ಸ್ಥಾನಕ್ಕೆ ಬರೋ ಚಾನ್ಸಸ್ ಆದ್ರೆ ಇದೆ ಅಂತ ಹೇಳ್ಬೋದು. ಆ ಕಾರಣದಿಂದಾಗಿ ಇವರು ಹಂಡ್ರೆಡ್ ಪರ್ಸೆಂಟ್ ಸ್ಕ್ವಾಡ್ ಅಲ್ಲಿ ಇರೋದಿಲ್ಲ ಅಂತ ಹೇಳ್ಬೋದು ಮತ್ತು ಪ್ಲೇಯಿಂಗ್ ಲೆವೆನ್ ಅಲ್ಲಿ ಕೂಡ ಇರೋದಿಲ್ಲ. ಇನ್ನು ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಸ್ಕ್ವಾಡ್ ಎಲ್ಲ ನೋಡ್ತೀವಿ ಅಂತಂದ್ರೆ ಸಿಕ್ಕಾಪಟ್ಟೆ ಡಾಮಿನೇಟಿಂಗ್ ಸ್ಕ್ವಾಡ್ ತರ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಎಸ್ಪೆಷಲಿ ಟಿ ಟ್ವೆಂಟಿ ಸ್ಕ್ವಾಡ್ ಮತ್ತು ನಮ್ಮ ಅಂದರೆ ನಮ್ಮ ಟೀಮ್ ಇಂಡಿಯಾದು ಟಿ ಟ್ವೆಂಟಿ ಸ್ಕ್ವಾಡ್ ಮತ್ತು ಓ ಡಿ I ಸ್ಕ್ವಾಡ್ಗೆ ಹೋಲಿಸಿಕೊಂಡ್ರೆ ಸಿಕ್ಕಾಪಟ್ಟೆ ಕಂಪ್ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲಿದ್ದಂಥ ಸೂರ್ಯ ಕ್ಯಾಪ್ಟನ್ಸಿ, ಇಲ್ಲಿದ್ದಂಥ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿ ಯಾವ ಥರ ವರ್ಕ್ ಆಗುತ್ತೆ ಅಂತ ಅದೊಂದು ದೊಡ್ಡ ಡೌಟ್ ಆದರೆ ಇದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಟಿ ಟ್ವೆಂಟಿಯಲ್ಲಿ ಸೂರ್ಯ ಕ್ಯಾಪ್ಟನ್ಸಿಯಲ್ಲಿ ಡಾಮಿನೇಟ್ ಮಾಡಿ ಗೆದ್ರು ನಾಲ್ಕು ಬೈ ಒಂದರಿಂದ. ಆ ಕಾರಣದಿಂದಾಗಿ ರೋಹಿತ್ ಶರ್ಮಾ ಕ್ಯಾಪ್ಟನ್ಸಿಯಲ್ಲಿ ಓ ಡಿ I series ಏನು ಮಾಡ್ತಾರೆ, ಅದೊಂದು ದೊಡ್ಡ ತಲೆನೋವಾಗಿದೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಟೀಮ್ ಇಂಡಿಯಾ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿ ಆದ್ರೆ ಕಾಣ್ತಾ ಇದೆ ಓ ಡಿ I ಸೀರೀಸ್ಗೆ. ಇನ್ನು ನಮ್ಮ ಟೀಮ್ ಇಂಡಿಯಾದ ಜರ್ಸಿ ಬಂದ್ಬಿಟ್ಟು ಸಖತ್ತಾಗಿ ಇದೆ ಅಂತಾನೆ ಹೇಳ್ಬೋದು. ಜರ್ಸಿನ ಸೈಡಲ್ಲಿ ಸ್ಕ್ರೀನ್ ಅಲ್ಲಿ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮತ್ತು ಎಲ್ಲ ನಮ್ಮ ಟೀಮ್ ಇಂಡಿಯಾದ ಪ್ಲೇಯರ್ಸ್ ಎಲ್ಲ ಹಾಕೊಂಡಿದ್ದಾರೆ ಮತ್ತು ನಮ್ಮ ವಿರಾಟ್ ಕೊಹ್ಲಿ ಕೂಡ ಹಾಕೊಂಡು ಸಖತ್ತಾಗಿ ಕಾಣ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ನಾಳೆನ ಟಿ ಓ ಡಿ I ಪಂದ್ಯದಲ್ಲಿ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನನ್ನ ಪ್ರಕಾರ ನೋಡೋದಾಯ್ತು ಅಂತಂದ್ರೆ ಇಂಗ್ಲೆಂಡ್ ತಂಡ ಬಂದ್ಬಿಟ್ಟು ಅಂತ ಡಿಫ್ರೆನ್ಸ್ ಏನು ಕಾಣ್ತಾ ಇಲ್ಲ ಮತ್ತು ರೋ ಜೋ ರೂಟ್ ಅವರನ್ನ ತರೋ ಚಾನ್ಸಸ್ ಆದ್ರೆ ಇದೆ. ಆ ಕಾರಣದಿಂದಾಗಿ ಜೋ ರೂಟ್ ಅವರು ಕೂಡ O D I series, test series ಅಂತ ಬಂತು ಅಂತಂದ್ರೆ ಇಂಪ್ಯಾಕ್ಟ್ ಮಾಡೋ ಪ್ಲೇಯರ್ ಅಂತಾನೆ ಹೇಳ್ಬೋದು. ಆ ಕಾರಣದಿಂದಾಗಿ ಜೋ ರೂಟ್ ಬಿಟ್ಟರೆ ಬೇರೆ ಯಾರನ್ನೂ ತಗೊಂಬರೋ ಚಾನ್ಸಸ್ ಇಲ್ಲ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ಟಿ ಟ್ವೆಂಟಿ ಸ್ಕ್ವಾಡ್ಗೆ ಓ ಡಿ I ಸ್ಕ್ವಾಡ್ಗೆ ತುಂಬಾನೇ ಡಿಫ್ರೆನ್ಸ್ ಆದರೆ ಇದೆ, ಹಾಗೆ ಸ್ಟ್ರಾಂಗ್ ಕೂಡ ಇದೆ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಟೀಮ್ ಇಂಡಿಯಾ ಬಂದ್ಬಿಟ್ಟು ನಾಳಿನ ಪಂದ್ಯದಲ್ಲಿ ಗೆಲ್ಲೋ ಚಾನ್ಸಸ್ ಆದರೆ ಇದೆ. ಇನ್ನು ನಿಮ್ಮ ಪ್ರಕಾರ ಏನು ಅನ್ಸುತ್ತಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.